ಡಿ ಬಾಸ್ ದರ್ಶನ್ ಅವರ ಒಂದು ಧ್ವನಿ. ಆಕ್ಚುಲಿ ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಮ್ಮ, ಆಕ್ಚುಲಿ ಒಂದೇ ಒಂದು ಮಾತು ಕೇಳಿಸ್ಕೋಬೇಕು ಚಿನ್ನ, ಕೇಳಿಸ್ಕೋಬೇಕಷ್ಟೇ. ನಮ್ಮ ಹುಡುಗರು ಇಲ್ಲಿದ್ದಾರೆ. ಏನಪ್ಪಾ ಅಂತಂದ್ರೆ, ನನ್ನ ಸಿನಿಮಾದ ನನ್ನ ಡೈಲಾಗ್ ಇತ್ತಣ್ಣ, ಅದು ಯಾವ್ದಪ್ಪ ಅಂದ್ರೆ, ಆಕಾಶದಲ್ಲಿರೋ ನಕ್ಷತ್ರ, ನೀರಲ್ಲಿರೋ ಮೀನು, ನನ್ನ ಜೊತೆ ನನ್ನ ಸೆಲೆಬ್ರಿಟಿಗಳು ಯಾವತ್ತೂ ಬದಲಾಗಲ್ಲ. ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆವರಿಳಿಸಿ ನಿಯತ್ತಿಂದ ಕೊಟ್ಟಿರೋ ಸ್ವಂತ ತೂಗುದೀಪ ಬ್ರಾಂಡ್. ಏ ಕ್ಯಾಡ್ಬರೀಸ್ ಐರಾವತ ಬರ್ತಾ ಇದೆ, ತಾಕತ್ತಿದ್ರೆ ಕಟ್ಟಾಕ ನೋಡೋಣ. ಹೆಣ್ಮಕ್ಳು ಹಾಕೊಳ್ಳಂತ ಅರ್ಶಿನ ಕುಂಕುಮನೆ ಬಾಟ ಮಾಡಿ ಇಟ್ಕೊಂಡಿದೀವಿ. ಅಂಥದ್ರಲ್ಲಿ ಬಾಟ ಮುಟ್ರೆ ಬಿಡಲ್ಲ. ನಮ್ಮ ಹೆಣ್ಮಕ್ಳ ತಂಟೆಗೆ ಬಂದ್ರೆ ಅಷ್ಟಿಲ್ವಾಗ ಮೆಸೇಜ್ ಮಾಡಿದ್ರೆ ಮುಲ್ಲಾಜಿಲ್ದೇನು ಕುಡಿತಾ ಇರ್ತೀವಿ. ಅನ್ನನ ದ್ಯಾವ್ರು ಅಂತ ಕರಿತೀವಿ. ಅಂತ ದ್ಯಾವ್ರನ್ನ ಸೃಷ್ಟಿ ಮಾಡೋನು ನಮ್ ರೈತ. ಅಂತ ರೈತರಿಗೆ ಗೌರವ ಕೊಡ್ರಣ, ಇದ್ರೆ ನೆಮ್ಮದಿಯಾಗಿರ್ಬೇಕಷ್ಟೇನೆ. ಸೂರ್ಯನ್ಗೆ ಗ್ರಹಣ ಹೆಚ್ಚು ಹಿಡಿಯಲ್ಲ ಚಿನ್ನ, ಆದಷ್ಟು ಬೇಗ ಬರ್ತೀನಿ. ದೊಡ್ಡವ ಮಂಡ್ಯ ಅಂದಮೇಲೆ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣ ಬರ್ದೇ ಇದ್ರೆ ಹೇಗೆ? ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣ ಅವರ ಧ್ವನಿ. ಆ ಹೇಳ್ರಪ್ಪ, ಹೇಳ್ರ. ನನಗ್ ಗೊತ್ತು ಕೆಲವ್ರು ಹಾಕೊಂಡವ್ರೆ, ಇನ್ನು ಕೆಲವರು ಅಲ್ಲೇ ಆಮೇಲೆ ಹಾಕೋಣ ಅಂತ ಸ್ವಲ್ಪ ಇಟ್ಕೊಂಡವ್ರೆ. ನಮ್ಮ ಹುಡುಗರ ಬುದ್ಧಿ ನನಗೆ ಗೊತ್ತಿಲ್ವಾ? ಎಲ್ಲ ಅಲ್ಲ, ಕೆಲವರು ಮಾತ್ರ. ನಾನು ಹೇಳೋದೇನಪ್ಪ ಅಂದ್ರೆ, ಕುಡ್ದು ಕುಡ್ದು ಲಿವರ್ ಔಟು, ಆಮೇಲೆ ಹೆಂಡತಿ ಮಕ್ಕಳು ಮನೇಲಿರೋದು ಡೌಟು. ಹುಷಾರ್. ಅದಕ್ಕೆ ಎಷ್ಟು ಬೇಕಷ್ಟು ತಗೊಳ್ಳಿ, ಜಾಸ್ತಿ ತಗೋಬೇಡಿ. ಯಾವತ್ತಷ್ಟು ಇವತ್ತು ಗಿಲ್ಲಿ ದೊಡ್ಡ ಸಂಪಾದನೆ ಮಾಡಲಿಲ್ಲ, ಈ ಜನ ಸಂಪಾದನೆ ಮಾಡೋದಕ್ಕೆ ಅದು ಬಿಗ್ ಬಾಸ್ ಅಲ್ಲಿ ಯಾವ ಭಾಷೆನಲ್ಲೂ ಬಂದಿಲ್ಲ, ಅಷ್ಟು ಓಟ್ ಪಡೆದಿದ್ದಾರೆ ನಮ್ಮ ಮಂಡ್ಯದ ಗಂಡು ಗಿಲ್ಲಿ. ಒಂದ್ ಜೋರು ಚಪ್ಪಾಳೆ ಹಾಕ್ರಪ್ಪ. ಬಹಳ ಸಂತ. ಯಾವ ನಾವು ಸೈಡಲ್ಲಿ ಮಾತಾಡೋನು, ಅವನು ಹೇಳ್ತಾವನೆ, ಅಣ್ಣ ವಿಷ್ಣುವರ್ಧನ್ ಅವ್ರು ಕಳಿಸಿ ಕುಚುಕು ಕುಚುಕು ಹಾಡು ಹೇಳಿ ಅಂತ ಕರ್ಸ್ಕೊಳ್ಳೋಣಪ್ಪ. ಲೇ ಮುತ್ತ ಕುಚುಕು ಬಾರ್ಲಾ. ಅಭಿನಯ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ. ನೀನು ಮಂತ್ರಿ ಆದ್ರೆ ನಾನು ರಾಜ, ರಾಜ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಏ ಸೊಕ್ಕಿನ ಮಗನೇ, ನಿನ್ನ ಕುರ್ಚಿ ಆಯುಸ್ಸು 5 ವರ್ಷ ಅಷ್ಟೇ ಕಂಡ್ಲಾ. ಆದ್ರೆ ನಾವು ರೈತರ ಮಕ್ಕಳು ಸಾಯೋ ತನಕ ರಾಜರೇ. ಈ ಕೈ ಕನ್ನಡಿಗರ ಆಸ್ತಿ, 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಬಾಣ ಹೊಡೆದ್ರೆ ಎದುರಾಳಿ ಎದ್ದು ಬಂದದ್ದು ಚರಿತ್ರೆಯಲ್ಲಿ ಇಲ್ಲ. ಇದೆಲ್ಲ ನಮ್ಮ ಸಿನಿಮಾ ಡೈಲಾಗ್. ನಾವೆಲ್ಲ ತೆರೆ ಮೇಲೆ ಹೀರೋಗಳು. ನಿಮ್ಗಳ ಹೀರೋ ಹೀರೋಯಿನ್ ಯಾರು ಗೊತ್ತಾ ನಿಮ್ಗೆ? ನಿಮ್ಮ ನಿಜವಾದ ಹೀರೋ ನಿಮ್ಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳು, ಅವರೇ ನಿಮ್ಮ ನಿಜವಾದ ಹೀರೋ. ಚಪ್ಪಾಳೆ ತಟ್ಟಿದ್ರೆ ನಿಮ್ಮ ತಂದೆ ತಾಯಿಗಳಿಗೆ. ಹೌದಾ ಹೌದಾ?
ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕರಾಟೆ ಕಿಂಗ್ ನಮ್ಮ ಶಂಕರ್ ನಾಗ್ ಅವರ ಒಂದು ಧ್ವನಿ. ಕೇಳದೆ ನಿಮಗೀಗ ಗೀತಾಂಜಲಿ, ಸಂತೋಷಕ್ಕೆ ಹಾಡು ಸಂತೋಷಕ್ಕೆ. ಎಲ್ಲ ನಮಸ್ಕಾರ. ಯಾಕಂದ್ರೆ ಈ ಶಂಕರ್ನಾಗ್ ನಿಮ್ಮನ್ನ ಬಿಟ್ಟು 36 ವರ್ಷ ಆಗಿದೆ. ಆದ್ರೆ ಇವತ್ತು ಶಂಕರ್ನಾಗ್ ಅಂದ್ರೆ ಚಪ್ಪಾಳೆ ತಟ್ತಿರಲ್ಲ, ಅಷ್ಟು ಸಾಕು ನಮ್ಗೆ. ಯಾಕಂದ್ರೆ ನನ್ನ ಸಿನಿಮಾದಲ್ಲಿ ಒಂದು ಡೈಲಾಗ್ ಇತ್ತು, ಮೇಘಾಲಯದಿಂದ ಹಿಡಿದು ಕರ್ನಾಟಕದವರೆಗೂ ನಾನಾ ತರದ ಜನಗಳಿಗೆ ನಾನಾ ತರ ನೀರು ಕುಡಿಸುವ ಸಿರಿಗೊಂಡು ಈ ಸಾಂಗ್ಲಿಯಾನ, ಈ ಸಾಂಗ್ಲಿಯಾನ. Thank you, thank you very much. ಹಾಗೇನೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು, ಅಭಿಮಾನಿ ದೇವರುಗಳೇ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ನೋಡಿ, ಅಭಿಮಾನಿ ದೇವರುಗಳು ಅಂತ ನಾನು ಹೇಳಿದೆ, ನಮ್ಮ ಮಗ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ನಮ್ಮನೆ ದೇವರು ಅಂತ ಹೇಳಿದಾರಲ್ಲ, ಇದು ಬಂದಿದ್ದಾರೆ ಜೂನಿಯರ್ ಪುನೀತ್ ಬಂದಿದ್ದಾರೆ, ನಿಮಗೆ ಅವರ ಮಾತನ್ನ ಆಡ್ತಾರೆ. ನಮ್ಮ ಹಳ್ಳಿ ಜನ ನೋಡಿ, ನಾನು 3ನೇ ಕ್ಲಾಸ್ MA ಮೇಸ್ಕೊಂಡಿದ್ದ ಹಳ್ಳಿಯವರಿಗೆ ಡಾಕ್ಟರೇಟ್ ಕೊಟ್ಟರು, ಪದ್ಮಭೂಷಣ. ಇದೆಲ್ಲದಕ್ಕೂ ಕಾರಣ ಯಾರು? ನಿಮ್ಮಗಳ ಚಪ್ಪಾಳೆ. ಈ ಅಭಿಮಾನಿ ದೇವರುಗಳ ಚಪ್ಪಾಳೆ ಇದ್ರೆ ನಾವು ಎಲ್ಲಿ ಬೇಕಾದ್ರೂ ಇರ್ಬೋದು. ಅಭಿಮಾನಿ ದೇವರುಗಳೇ ಶರಣ ಶರಣಾರ್ಥಿ, ಧನ್ಯವಾದಗಳು. ಹಾಗೇನೆ ಒಂದು 4-5 ಜನ ನಮ್ಮ ರಾಜಕಾರಣಿಗಳ ದನಿಗಳು ನಿಮ್ಗೆ ಗೊತ್ತು. ನಮ್ಮ ಈ ಕಾರ್ಯಕ್ರಮಕ್ಕೆ ಏನಾದ್ರು
ಸಾಧು ಕೋಕಿಲಣ್ಣ ಒಂದು ಹೇಳ್ತವ್ರೆ ಪಾಪ.
ಯಾರು
ನಿನ್ ಸ್ನೇಹಿತರು ಬಹಳ ಕೇಳ್ತವ್ರಣ್ಣ ಸಾಧು ಕೋಕಿಲ.
ಸೌಂಡ್
ಸೌಂಡ
ನೋಡಿ, ಸಾಧು ಕೋಕಿಲರು ಬೇಕಂತೆ ರಂಗಾಯಣರಿಗೂ ಅವ್ರಿಗೆ. ನಮ್ಮ ಸಂಜಯ್ ನಾಣಿ ಅವರ ಆರ್ಕೆಸ್ಟ್ರಾ, ತುಮಕೂರು ಹೆಸರಾಂತ ಆರ್ಕೆಸ್ಟ್ರಾ, ನನ್ನ ಸಹೋದರ. ಆ ಜಿಂಗಲಕ್ಕಿ ಜಿಂಗಲಕ್ಕಿ ಸಾಂಗ್ ಹಾಕಿದ್ರ ಅದಕ್ಕೊಂದ್ 4 ಜನ ಹುಡುಗಿ ಬಿಡ್ತಾರೆ ನೋಡಿ.
ಹಾಕು.
ಲೇ ಅಪ್ಪ, ಇಲ್ಲಿ ನಮ್ಮ ಅಂಕಲ್ ಪಂಚೆ ಇಟ್ಕೊಂಡು ಅಲ್ಲಾಡಿಸ್ತಾ ಇದಾರಲ್ಲ, ಏನಿದು? ಏಯ್, ಏನ್ ಅಣ್ಣನ ಹೆಸರು?
ಮಂಜಣ್ಣ.
ಆ ಮಂಜಣ್ಣ ಬಾಯಿಗೆ ಬೀಡ ಹಾಕೊಂಡು ಆವಾಗಿಂದ ಹಾ ಹಾ ಹಾ. ಮಂಜಣ್ಣ, ಯಾವ್ದಾದ್ರು ಹಳೆ ಡವ್ ಬಂದಿದ್ಯಾ? ಲೇ ಕಳ್ಳ, ನಿನ್ನ ರಂಗು ನೋಡಿದ್ರೆ ಯಾರೋ ಹಳೆ ಡೌನ ಸೆಟ್ ಮಾಡ್ಕೊಂಡಿದ್ಯಾ ಅಂತ. ಆಮೇಲೆ ನಿಮ್ಮ ಏನ್ರಿದ್ರೆ ಹಾಕೊಟ್ಬಿಟ್ಟಿದ್ದೀನಪ್ಪ, ಬೇಜಾರು ಮಾಡ್ಕೊಂಬಿಟ್ರಿ. ಆಹಾ, ಮಂಜಣ್ಣ ಒಂದು ಆಂಗಲ್ ಅಲ್ಲಿ ನೋಡ್ರಪ್ಪ, ಒಳ್ಳೆ ನಮ್ಮ ಟೈಗರ್ ಪ್ರಭಾಕರ್ ತರ ಕಾಣಿಸ್ತಾ ಇದ್ದಾನೆ. ಇವನು ಯಾರು ಇವನು ಲೇ? ಆಮೇಲೆ ಆಫ್ರಿಕಾದಿಂದ ಸೀದಾ ಬಂದವನಾಗಿದೆಯಲ್ಲೋ, ತಂದೂರಿ ಬಾಣ್ಲಿ ರೋಸ್ಟ್ ಮಾಡಬಲ್ಲ. ಅಪ್ಪ, ಏನಾದ್ರೂ ಆಗ್ಲಿ, ನಮ್ಮ ದಡಕ್ಪುರ ಹುಡುಗರು ಅಂದ್ರೆ ಹುಡುಗರು ಎಲ್ರ ನಮ್ಮ ಬಾಯ್ಸ್.
ಇಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದಿದ್ದಾರೆ, ಅವ್ರು ಹೇಗೆ ಮಾತನಾಡ್ತಾ ಇದ್ದಾರೆ ನೋಡೋಣ. ನಮ್ಮ ಸಿದ್ದರಾಮಯ್ಯನವರು ಇಂದಿನ ಮುಖ್ಯಮಂತ್ರಿಗಳು.
ಏಯ್ ಒಡಿರಿ ಕಪಾಲ್ಕ ಅವನಿಗೆ, ಏಯ್ ಕಳ್ಸಾಚಿಗ ಅವನ್ನ, ಏಯ್ ಕುಡಿದ್ಬಿಟ್ಟು ಬಂದಿದೀಯ, ಏಯ್ ನಿಂದೇನೇ ಸಮಸ್ಯೆ,
ಹೌದಾ ಹುಲಿಯ?
ಏಯ್ ಯಾವ ಕಳ್ಸಾಚಿಗ ಅವನ,
ಹುಲಿಯ
ಏ ನಿಂದೇನಪ್ಪ ನಿಂಗರಾಜು,
ಧರ್ಮಸ್ಥಳಕ್ಕೆ ಹೋದ ನೈಟಿ ಬಂದೇ ಇಲ್ಲ ಸರ್. ನೀವು ಫ್ರೀ ಬಸ್ ಮಾಡ್ಬಿಟ್ಟು ನಮ್ಮ ಹೆಂಗಸರೆಲ್ಲ ಬಸ್ ಹತ್ಕ ಬಸ್ ಹತ್ಕ ಮಾದಪ್ಪನ ಬೆಟ್ಟ ಧರ್ಮಸ್ಥಳದ ಹೋಯ್ತಾವ್ರೆ. ನಮ್ಮ ಕಡೆಗೇನೆ ಮಾಡ್ಕೊಡ್ತಾ ಇಲ್ಲ ಗಂಡಸರಿಗೆ. ಏನ್ ಮಾಡಿದ ಊಟಿಗೆ ಸಿದ್ದರಾಮಯ್ಯನವ್ರೆ?
ಏಯ್ ಇದ್ರೆ ಕ್ಯಾಂಟೀನ್ ಮಾಡಿಲ್ವೇನಪ್ಪ, ಹೋಗ 5 ರೂಪಾಯಿ ಕೊಟ್ಬಿಟ್ಟು ಊಟ ಮಾಡೋದು. ಪಾಪ ಹೆಂಗಸರು ಎಲ್ಲಿಗ್ರಿ ಹೋದರು ಎಲ್ಲ ದೇವಸ್ಥಾನಕ್ಕೆ ಹೋಯ್ತಾರೆ, ಒಂದಿನಕ್ಕೆ ವಾಪಸ್ ಬರ್ತಾರೆ. ಏಯ್ 2000 ಬಂದಿಲ್ಲ ಇವ್ರು ಆಗಾಡ್ತಾರೆ ನೋಡಿ. 2000 ಬಂದಾಗ ಮಾತಾಡ್ಲಿಲ್ಲ, ಫ್ರೀ ಬಸ್ ಕೊಟ್ವಲ್ಲ ಆಗ ಮಾತಾಡ್ಲಿ. 2 ತಿಂಗಳ ಲೇಟ್ ಆದಕ್ಕೆ ಸಿದ್ದರಾಮಯ್ಯ ನಾನಿನ್ನ ನಂಬಿದೆ. ಅಲ್ಲಪ್ಪ, ಬೇರೆ ಸರ್ಕಾರದ 1 ರೂಪಾಯಿನೂ ಕೊಟ್ಟಿಲ್ವಲ್ಲ. ನೋಡಿ, ಅದಕ್ಕೆ ಹೇಳೋದು ನೋಡಿ, ಗಂಡಸರು ನಮಗೂ ಫ್ರೀ ಬಸ್ ಮಾಡಿ ಅಂತಾರೆ. ನಿಮಗೇನಾದ್ರೂ ಫ್ರೀ ಬಸ್ ಮಾಡಿದ್ರೆ ನೀವು ಮನೇಲೇ ಇರಲ್ಲ, ಡೈಲಿ ಗೋವಾಕ್ ಹೋಗ್ಬಿಡ್ತಿದ್ರಲ್ಲ. ಅದಕ್ಕೆ ನೋ ಫ್ರೀ ಬಸ್. ಅದರಿಂದ ಕಾರ್ಯಕ್ರಮ ಚೆನ್ನಾಗಿ ಯಾವನವನು ನೋಡಿ, ಅವನು ಹೇಳ್ತವನೆ, ಸಿದ್ದರಾಮಯ್ಯನವ್ರಿಗೆ ನೀವೆಲ್ಲಾ ಭಾಗ್ಯ ಕೊಟ್ರಿ, ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯ ಕೊಟ್ಟು ಮದುವೆ ಮಾಡಿಸಿ ಅಂತ. No marriage scheme. Gilli ಅವರಿಗೆ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ. ಹಾಗೆ ಈ ಕಾರ್ಯಕ್ರಮ ನೋಡಿ ಸರ್, ಗಿಲ್ಲಿ ಅವರು ಊರಿಗೆ ಬಂದಿದ್ದೀರಾ, ಗಿಲ್ಲಿ ಅವರು ಪ್ರಶಸ್ತಿ ಗೆದ್ದಿದ್ದಾರೆ, ಬಿಗ್ ಬಾಸ್ ಕಪ್ ಗೆದ್ದಿದ್ದಾರೆ. ಏನ್ ಹೇಳ್ತೀರಾ ಅಂತ ನಮ್ಮ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಅಂತಿದ್ದಾರೆ, ಶಾಸಕರು, ಹೊಸಕಟ್ಟೆಗಳು, ಏನ್ ಹೇಳ್ತೀರಾ?
Congratulation, congratulation. ಅಬ್ಬಬ್ಬ, ಲಾಟ್ರಿ ಏನ್ ಸರ್ ಇದು? ಇದು ಗಿಲ್ಲಿ ಅವ್ರು ನೋಡ್ರಿ, ಇಲ್ಲಿ ಕಾರ್ಯಕ್ರಮ ಮಾಡ್ತಾರೆ. ನಮಗೆ ಬಹಳ ಹೆಮ್ಮೆ. ಚಪ್ಪಾಳೆ ತಟ್ಟಬೇಕು, ಚಟ್ಪಟ ಚಟ್ಪಟ. ನೋಡಿ, ಇದು ನಮ್ಮೂರು, ನಮ್ಮ ಮಂಡ್ಯ. ಸಾರೆ ಜಹಾನ್ ಸೆ ಅಚ್ಚಾ ಹಿಂದೋಸ್ತಾನ್ ಹಮಾರಾ. ಹಿಂದೂ ಕ್ರಿಶ್ಚಿಯನ್ ಮುಸ್ಲಿಂ ಎಲ್ಲ ಸೇರಿ ನಾವು ಕಟ್ಟಿರೋದು ದೇಶ. ಇಷ್ಟೆಲ್ಲ ನೋಡ್ತಾ ಇದ್ರು, ಮೊಬೈಲ್ ನೋಡ್ತಾ ಇದ್ದಲ್ಲಪ್ಪ ಜೂನಿಯರ್ ರಂಗಣ್ಣ, ಏನ್ ನೋಡ್ತಾ ಇದ್ದೆ ಮೊಬೈಲ್ ಅಲ್ಲಿ? ಏನಿಲ್ಲ ಆಪ ಹುಡುಗ ನಿನ್ ಜನ್ಮಕ್ಕೆ ದೇವರೇ ಮಾತಾಡ್ತಾನಿದೆ. ಕಂಗ್ರಾಚುಲೇಷನ್. ಅಪ್ಪ ಲಾಟ್ರಿ.
ಯಾವ್ದು ಹೇಳ್ತಾವ್ರಿ ಇವರು? ಮೀಟರ್ ಮೀಟರ್
ಮೀಟರ್ ಬೇಕ್ರಿ, ಮೀಟರ್ ಬೇಕು. ಒಂದಂತ ಹೇಳ್ತಾ ಇದ್ದೀನಿ ಕೇಳಿ. ನೀರು ರಸ್ತೆನ ಮೀಟ್ರಿಂದ, ಬಟ್ಟೆನ ಮೀಟ್ರಿಂದ ಅಳಿತಾರೆ, ನೀರನ್ನ ಲೀಟ್ರಿಂದ ಅಳಿತಾರೆ, ಈ ಮನುಷ್ಯನ ಅಳೆಯೋದು ಕ್ವಾಟ್ರಿಂದ. My dear boys, ದೇವರ ಮಾತಾಡ ಜೋರ ಚಪ್ಪಾಳೆ ಹಾಕ್ಬೇಕು. ಕಂಗ್ರಾಚುಲೇಷನ್. ಸ್ವಲ್ಪ ಕಡಿಮೆ ತಗೊಳ್ಳಿ, ಆಮೇಲೆ
ಕೇವಲ ಹಾಸ್ಯಕ್ಕಾಗಿ ಅಷ್ಟೇ. ಹಾಗೆ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು, ಹಾಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ಧ್ವನಿ. ಇದಾದ ನಂತರ ನಿಮ್ಮ ಎಲ್ಲ ರಂಗರಂಗಿಲ್ಲ ಡಾನ್ಸ್ಗಳು, ಹಾಡುಗಳೆಲ್ಲ ಬರ್ತವೆ. ನೋಡೋಣ. ಇವ್ರು ಕನ್ನಡ ಮಾತಾಡ್ತಾರೆ, ಇವ್ರು ಹಿಂದಿ ಮಾತಾಡ್ತಾರೆ. ನೋಡಿ ಕೇಳಿ ಆನಂದಿಸಿ. ಮೊದಲಿಗೆ ನಮ್ಮ ದೇವೇಗೌಡರು, ನಾವು ಕನ್ನಡಿಗರಾಗಿ ಹೆಮ್ಮೆ ಪಡಬೇಕು. ಯಾಕಂದ್ರೆ ಒಬ್ಬ ಕನ್ನಡಿಗ ಈ ದೇಶದ ಪ್ರಧಾನಿ ಆಗಿದ್ದ ಅಂದ್ರೆ ನಾವೆಲ್ಲರೂ ಹೆಮ್ಮೆ ಪಡುವಂತ ವಿಷಯ. ಆದ್ರಿಂದ ಅದು ಒಬ್ಬ ಮಣ್ಣಿನ ಮಗ, ಒಬ್ಬ ರೈತರ ಮಗ. ಈಗ ನಮ್ಮ ದೇವೇಗೌಡರ ಧ್ವನಿ.
ಕೇಳಿಸ್ಕೊಳ್ಳ್ರಿ, ಈ ದೇವೇಗೌಡ ಹುಟ್ಟು ಹೋರಾಟಗಾರ, ಬಹಳ ಸಂತೋಷ.
ಅಣ್ಣ, ಪಿಜ್ಜಾ ಬರ್ಗರ್ ತಿನ್ಬೇಕಂತೆ.
ಯಾರಿ nonsense, get lost idiot. Pizza burger ಹೇಗಿರುತ್ತೆ? ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗಿರುತ್ತೆ. ರಾಗಿ ಮುದ್ದೆ ತಿನ್ನಿ. ನನ್ನ ಜೊತೆ ನರೇಂದ್ರ ಮೋದಿ ಅವರು ಬಂದಿದ್ದಾರೆ, ಬನ್ನಿ ಮಾತಾಡಿ.
मेरा भाई और बहनों, हम सब भारतीय हैं। भाई और बहनों, भारत देश में भाषा अनेक, धर्म अनेक, भारत एक, एक भारत श्रेष्ठ भारत। ದೇವೇಗೌಡ ಜಿ,
ನಮ್ಮ ಅಪ್ಪನಾಣೆ ಹಿಂದಿ ಅರ್ಥ ಆಗಿಲ್ಲ, ಕನ್ನಡದಲ್ಲೇ ಮಾತಾಡಿ, ಕನ್ನಡದಲ್ಲೇ ಮಾತಾಡಿ.
ಎಲ್ಲ ದಾಳಗಪುರ ಮಹಾಜನತೆಗೆ ನಿಮ್ಮ ನರೇಂದ್ರ ಮೋದಿ ಅವರ ನಮಸ್ಕಾರಗಳು. ಭಾಯ್ और ಬಹನೋ,
ಮೋದಿಯವರೇ, ನೀವು ಹೋದಲ್ಲಿ ಬಂದಲ್ಲಿ ಈ ಥರ ಕೈನ ಅಳ್ಳಾಡಿಸಿ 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 ರಾಜ್ಯದಲ್ಲಿ ಇದೇ ಜಾಸ್ತಿ ಬಂದ್ಬಿಡ್ತು. ನೆಕ್ಸ್ಟ್ ಟೈಮು ಕೈನಲ್ಲಿ ಒಂದು ಹೂ ಹಿಡ್ಕೊಂಡು ಅಳ್ಳಾಡಿಸಿ ಅಳ್ಳಾಡಿಸಿ ನೋಡಿ. ನೀವು ಮಾಡಿರೋ ಕೆಲಸಕ್ಕೆ ನಿಮಗೂ ಲಾಸು, ನಮಗೂ ಲಾಸು. ಆಡಿಸಿ ನೋಡು, ಬೀಳಿಸಿ ನೋಡು, 93 ವರ್ಷ ವಯಸ್ಸು ಉರುಳಿ ಹೋಗದು. ಎಲ್ಲರಿಗೂ ನಮಸ್ಕಾರ.
ಹಾಗೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಧ್ವನಿಯನ್ನು ಮಾಡೋದಕ್ಕೆ ಇದ್ದಾರೆ. ಆದ್ರೂ ನಾನು ಒಂದು ಡೈಲಾಗ್ ಹೇಳ್ಬಿಡ್ತೀನಿ.
ಹೇ ದೇವರಾಜ, ಪ್ರತಿಯೊಬ್ಬನ ಜೀವನದಲ್ಲಿ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಇರಲಿ ಅಂಟಿಸೋ ನಾವಾಗಿರುತ್ತೆ ಅಷ್ಟೇನೆ. ಇರೋದೊಂದು ಜೀವನ, ಮುಂದೆ ಏನಾಗುತ್ತೆ ಗೊತ್ತಿಲ್ಲ, ಹಿಂದೆ ಏನಾಗುತ್ತೆ ತಿಳಿದಿಲ್ಲ. ಎಲ್ಲಿ ಬದುಕ್ತೀವಿ, ಎಲ್ಲಿ ಬದುಕ್ತೀವಿ ಎಲ್ಲ ಬಂದಿದ್ದಾನೆ, ಎಲ್ಲ ವಿಧಿ, ನಮ್ಮ ಕೈಯಲ್ಲಿ ಏನೂ ಇಲ್ಲ. ಆರನ ಜೈಕಾರನ ಯಾವತ್ತು ನಾವು ಕೇಳಾಕ್ಸ್ಕೋಬಾರ್ದು. ಅಭಿಮಾನಿಗಳು ಬೆಳೆಸಿದ್ರೆ ಬೆಳವಣಿಗೆ, ಅಭಿಮಾನಿಗಳು ಮೆರೆಸಿದ್ರೆ ಮೆರವಣಿಗೆ. ಅಭಿಮಾನಿಗಳೇ ನಮ್ಮನೆ ದೇವರು. Thank you, thank you very much.
ಧನ್ಯವಾದಗಳು. ಈಗ ನಿಮ್ಮ ಮುಂದೆ ನಮ್ಮ ಸಂಜಯ್ ನಾಣಿಯವರ ತುಮಕೂರು ಆರ್ಕೆಸ್ಟ್ರಾ ವತಿಯಿಂದ ಅದ್ದೂರಿಯಾಗಿರ್ತಕ್ಕಂಥ ಗೀತೆ, ಡ್ಯಾನ್ಸ್ ಎಲ್ಲ.
ಧನ್ಯವಾದಗಳು ಸರ್. ಖಂಡಿತ.
ಅಲ್ಲ, ಗಿಲ್ಲಿ ಅವ್ರು ಬಂದಿದ್ರಲ್ಲ, ನಿಮ್ಮೂರು ನಾಡು ಆಡಿಸ್ಬಾರ್ದ? ದೊಡ್ಡಪ್ಪ ಅವ್ರೆ, ಚಿಕ್ಕಪ್ಪ ಅವ್ರೆ, ಮಾವ ಅವ್ರೆ ಅಂದ್ರೆ ಅದೇ ನಮ್ಮ ಕಿಚ್ಚ ಸುದೀಪ್ ಅವ್ರು ಕೇಳ್ತಾರೆ. ಈಗ ಕಿಚ್ಚ ಸುದೀಪ್ ಅವ್ರು ಕೇಳ್ತಾರೆ, ನಮ್ಮ ಗಿಲ್ಲಿ ಅವ್ರನ್ನ ನೀವೆಲ್ಲ ಕೋರಸ್ ಆಡ್ತೀರಾ?
bigbosskannadaseason12 ಸಿಂಹನ ಫೋಟೋದಲ್ಲಿ ನೋಡಿದ್ಯಾ, ಟಿವಿ ನೋಡಿದ್ಯಾ, ಅಷ್ಟೇ ಯಾಕೆ ಝೂನಲ್ಲಿ ನೋಡಿದ್ಯಾ, ಒಂಟಿಯಾಗಿ ದಳಕ್ ಬರೋ ಸ್ಟೈಲ್ ಮೇಲೆ ನಿಂತ್ಕೊಂಡು ಮಾತಾಡ್ತಾ ಇದೀಯಾ ನೀನು? ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದು ಮತ್ತೊಂದು ಪೊಲೀಸ್ ಸ್ಟೇಷನ್ಗೆನೆ, ಪೋಸ್ಟ್ ಆಫೀಸ್ಗಲ್ಲ. ಮದಕರಿ, ವೀರ ಮದಕರಿ ನಿಮ್ಮ ಗಿಲ್ಲಿ ಇಲ್ಲಿದ್ದಾರೆ. ಗಿಲ್ಲಿ ಅವರು ಬಿಗ್ ಬಾಸ್ ಅಲ್ಲಿ ಸಮಥಿಂಗ್ ಯಾವುದೋ ಒಂದು ಹಾಡಾಡಿದ್ರಿ
ಅಣ್ಣ. ಯಾವ್ದಣ್ಣ?
ಅದೇ ಸಮಥಿಂಗ್ ಸಮಥಿಂಗ್ ಯಾವುದೋ ದೊಡ್ಡವ ಚಿಕ್ಕವ.
ಅಣ್ಣ, ನಮ್ಮ ಊರು ಹುಡುಗರು ಆಡ್ತಾರಣ್ಣ, ಆಡ್ರಪ್ಪ.
ನೀವೇ ಹಾಡಿ. ಯಾರು ತಪ್ಪು ಮಾಡಿಲ್ಲ. ಈ ಕಿಚ್ಚನ ಚಪ್ಪಾಳೆ ಗಿಲ್ಲಿಗೆ, ನಿಮ್ಮ ಚಪ್ಪಾಳೆ. Thank you, thank you very much.
ಧನ್ಯವಾದಗಳು.
ಅಣ್ಣ, ನಮ್ಮ ಗಿಲ್ಲಿಯವ್ರ ಅಪ್ಪಾಜಿ ಇದ್ದಾರೆ, ಅವರಿಗೆ ದೊಡ್ಡಣ್ಣ ಅಂದ್ರೆ ತುಂಬಾ ಪ್ರೀತಿ ಅಂತೆ. ಪಾಪ ದೊಡ್ಡಣ್ಣ ಅಷ್ಟೇ ಇಲ್ಲ, ಅವ್ರಿಗೊಂದು ವಿಶ್ ಮಾಡಿ.
ಅವರು ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ನೋಡಿ, ಅವ್ರು ಏನೇ ಆದ್ರೂ ಸರಿ, ನಮ್ಮ ಮಗ ಪ್ರೈಮ್ ಮಿನಿಸ್ಟರ್ ಆಗ್ಲಿ ಚೀಫ್ ಮಿನಿಸ್ಟರ್ ಆಗ್ಲಿ ನನ್ ಮುಂದೆ ಮಗನೇ ಅವ್ರು ಹೇಳೋದು. ನಾವ್ ಅದೆಲ್ಲ ಇಲ್ಲ, ನಾನ್ ಮುಂದೆ ಬಂದಾಗ ನನ್ ಮಗ ಅಷ್ಟೇ ಅವರಂತ. ಆದ್ರೆ ತುಂಬಾ ಚೆನ್ನಾಗಿ ಎಲ್ಲ ಅಮ್ಮ ಅವರು ನೀವು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀರಾ ಸರ್. ಅವ್ರಿಗೆ ದೊಡ್ಡಣ್ಣ ಅವ್ರ ಧ್ವನಿ ಬೇಕಂತೆ. ಯಾರು ಜಾಸ್ತಿ ಎಣ್ಣೆ ಹೊಡಿತಾರೋ ಅವ್ರಿಗೆ ಟಿಪ್ಸ್ ದೊಡ್ಡಣ್ಣ ಅವ್ರು ಕೊಡ್ತಾರೆ. ಟೆನ್ನಿಸ್ ಕೃಷ್ಣ ಮತ್ತೆ ದೊಡ್ಡಣ್ಣ ಅವರ ಒಂದು ಸಂಭಾಷಣೆ ಕೊನೆಯದಾಗಿ ಹಾಸ್ಯ ನಟ ದೊಡ್ಡಣ್ಣ.
ಕೊಲಲೆ ಪಾಟುಕು ಬಾರದವು ಕೊಲಲೆ ತಿಡಬಿಡೆ ಸಖಿಸು ತಿಡಬಿಡೆ ಜಿಗ್ ಛಾಕ್ ಜಿಗಿ ಜಿಗಿ ಛಾಕ್. ಓಹೋ, ಈ ಫಿಗರ್ನ ಎಲ್ಲೋ ನೋಡ್ದಾಗೈತಲ್ಲ ಮಂಜಣ್ಣ, ನೀನೇನು? ಅಯ್ಯೋ, ಯಾರು ಶಾಲೆ ಸರ್ಗೋಗ್ಬಿಟ್ಟಿದೆ ಕಣಪ್ಪ. ಹಂಗೆ ಒಂದ್ ಮಿಕ್ಕಿ ಎಣ್ಣೆ ಹಾಕೊಂಡ್ಬಿಟ್ಟು ತುಪ್ಪ ಹಾಕೊಂಡ್ಬಿಟ್ಟು ತಿನ್ಬಿಟ್ರೆ ಇದು ಚೆನ್ನಾಗ್ ಆಗ್ಬಿಡ್ತೀಯ. ನಾಟ್ ಮೆಣಸಿನ್ಕಾಯಿ, ನಾಟಿ ಕೋಳಿ ಬೇಕೇನೋ? ನಾಟಿ ಕೋಳಿ ಯಾರೋ ಸಪಾಟೆ ಹೊಡಿತಾರಪ್ಪ. ಏನಾದ್ರಾಗ್ಲಿ. ಓಹೋ, ಏನ್ ನೋಡ್ತಾ ಇದ್ದೀರಾ? ಎರಡು ಎಮ್ಮೆ ತಗೊಂಡು MBBS ಮಾಡಿಸ್ಬಿಟ್ಟು ಬಾತ್ ಕೋಳಿಗೆ ಇಂಜಿನಿಯರಿಂಗ್ ಕೊಡ್ಸೋಣ ಅಂತ. ಕಸ ಪ್ಲಸ್ ಕಾ ಕಸ ಮೈನಸ್ ಕಾ. ಓ, ಶಾಲೆ ತಿಳ್ಕೊಂಡ್ಬಿಟ್ಟಿದ್ರೆ. ನಮ್ ಟೆನ್ನಿಸ್ ಕೃಷ್ಣ ಬರ್ತಾವ್ರೆ ಕಣಪ್ಪ. ಕೃಷ್ಣ, ಟೆನ್ನಿಸ್ ಕೃಷ್ಣ. ನಮಸ್ಕಾರ ಕಣ್ಣಣ್ಣ, ನಮಸ್ಕಾರ ಕಂಡಕ್ಕ ಮಾರಮ್ಮ ಡಿಸ್ಕೋ. ದೊಡ್ಡಣ್ಣ, ಒಂದೇ ಒಂದ್ ಪ್ರಶ್ನೆ ಕಣಣ್ಣ. ಅದೇನು ಅಂತ ಕೇಳಿ ಮಹಾಪ್ರಭು. ಏನಿಲ್ಲ ಕಣಣ್ಣ, ಜಾಸ್ತಿ ಎಣ್ಣೆ ಹೊಡಿತಾರಲ್ಲಣ್ಣ, ಅವ್ರಿಗೆ ವಯಸ್ಸಾಗಲ್ವಂತೆ, ನಿಜಾನೇನಣ್ಣ? 100% ಯಾರ್ಯಾರು ಜಾಸ್ತಿ ಎಣ್ಣೆ ಹೊಡಿತಾರೋ ಅವ್ರಿಗೆ ವಯಸ್ಸೇ ಆಗಲ್ಲ. ಯಾಕೆ ಹೇಳಿ? ವಯಸ್ಸಾಗಕ್ಕೆ ಮುಂಚೆ ನೆಗಡಿ ನೆಲ್ಲಿಕಾಯಿ ಹಾಕ್ತಾರಲ್ಲ, ಈಗಲೇ ವಯಸ್ಸಾಯ್ತದೆ. ಜಿಗ್ ಛಾಕ್ ಜಿಗಿ ಜಿಗಿ ಛಾಕ್. ಹೀಗೆ ಹೋದ್ರೆ ಪಾಂಡವಪುರ ಬರ್ತದ, ಕೈ ನೋವು ಬರ್ತದೆ. ಟಾಟಾ, ಓಟ್ ಬಾ, ಬಾಯ್ ಬಾಯ್. ಅಚ್ಚನಗಳ ಬಟ್ಟೆ ಚೆನ್ನಾಗಾಯ್ತಾ? ಬಸ್ನಲ್ಲಿ ಮಲಗಿರೋರ್ನ ಎಬ್ಬರಿಸ್ಬಿಡೋದ್ರಲ್ಲಿ ಏನೋ ಒಂಥರ ಮಜಾ. ಬರ್ತೀನಿ ಕಣಪ್ಪ ಮಂಜಣ್ಣ, ಬಾಯ್. ನಾಟಿ ಕೋಳಿ ತಿನ್ನೋಣ ಬಾ.
ಅಪ್ಪ ಕಂದ ಮ್ಯಾಟ್ರಿ,
ನಿನ್ನ ಬೆಳ್ಳಡಿಲಿವೆ.
ಅಪ್ಪ ಮ್ಯಾಟ್ರಿ ಬರಪ್ಪ ಕಂದ. ಖಂಡಿತ.